ಸಾಮಾನ್ಯವಾಗಿ ಇಂಥ ಸಮ್ಮೇಳನಗಳಲ್ಲಿ ಅಧ್ಯಕ್ಷರ ಭಾಷಣ ಬಹಳ ಮುಖ್ಯವಾದ್ದು ಅಂತ ಅಂತಾರೆ. ಆ ಮುಖ್ಯಕ್ಕೆ ನಾನು ಎಷ್ಟು ನ್ಯಾಯ ದೊರಕಿಸ್ತೀನೋ ಗೊತ್ತಿಲ್ಲ ಅಂತ ನಾನು ಮೊದಲೇ ಹೇಳಿದ್ದೇನೆ. ಮೊದಲನೇದಾಗಿ ನಮ್ಮ ಭಾಷೆ, ನಮ್ಮ ಕನ್ನಡ ಭಾಷೆ ಸಮೃದ್ಧವಾಗಿ ಶ್ರೀಮಂತವಾಗಿ ಬೆಳೀತಾ ಇದೆ. ಇಂದು ಕನ್ನಡ ಕಾವ್ಯ, ಕವನ, ನಾಟಕ, ಕಾದಂಬರಿ ಮತ್ತೆ ವ್ಯಾಕರಣ, ಛಂದಸ್ಸು ಮುಂತಾದ ಪರಂಪರೆಯ ಸಾಹಿತ್ಯಕ್ಕೆ ಸೀಮಿತವಾಗಿ ಉಳಿದಿಲ್ಲ. ಈಗ ವಿಜ್ಞಾನ, ಸಮಾಜಶಾಸ್ತ್ರ, ಕಾನೂನು, ವೈದ್ಯಕೀಯ, ಕೃಷಿ, ಮಹಿಳಾ ಅಧ್ಯಯನ, ತಂತ್ರಜ್ಞಾನ, ಹೀಗೆ ಎಲ್ಲ ಕಡೆ ಕೂಡ ನಮ್ಮ ಕನ್ನಡ ಈಗ ವಿಸ್ತಾರವಾಗ್ತಾ ಇದೆ. ಆದರೆ ಅದಕ್ಕೆ ತಕ್ಕಂತೆ ಬಳಕೆ ಆಗ್ತಿಲ್ಲ. ಬೆಳವಣಿಗೆ ಆಗ್ತಾ ಇದೆ, ಬಳಕೆ ಆಗ್ತಾ ಇಲ್ಲ. ಇತರ ಭೌತಿಕ ವಸ್ತುಗಳನ್ನ ಬಳಸಿದಂತೆಲ್ಲ ಸವೆದು ಹೋದರೆ ಭಾಷೆಯ ವಿಶೇಷ ಅಂದ್ರೆ ಬಳಸಿದಷ್ಟು ಬೆಳೀತಾ ಹೋಗ್ತದೆ. ಆದ್ರಿಂದ ನಮ್ಮ ಕನ್ನಡಿಗರೆಲ್ಲ ಅದನ್ನ ಅದನ್ನ ಬಳಸಲಿಕ್ಕೆ ಹೆಚ್ಚು ಗಮನ ಕೊಟ್ಟರೆ ಅದು ತನ್ನಷ್ಟಕ್ಕೆ ತಾನೇ ಬೆಳೀತದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಗ್ರಾಮೀಣ ಪ್ರದೇಶದಲ್ಲಿ ನೂರಾರು ಸಾವಿರಾರು ಸರ್ಕಾರಿ ಶಾಲೆಗಳು ಸರಿಯಾದ ಸೂರುಗೋಡೆ ಇಲ್ಲದೆ ಇರುವಂತ ಪರಿಸ್ಥಿತಿ ಇದೆ ಅಂತ ಹೇಳಿ ಮಾಧ್ಯಮಗಳು ನಿತ್ಯ ವರದಿ ಮಾಡ್ತಾ ಇದ್ದಾರೆ. ಆಮೇಲೆ ಶಿಕ್ಷಕರ ಕೊರತೆ ಇದೆ ಸಾಕಷ್ಟು, ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗಿದೆ ಅನ್ನೋ ಕಾರಣಕ್ಕಾಗಿ ಪಕ್ಕದ ಶಾಲೆಗೆ ವಿಲೀನಗೊಳಿಸುವಂತಹ ಒಂದು ಕಾರ್ಯಕ್ರಮ, ಆ ಶಾಲೆಯನ್ನು ಮುಚ್ಚುವಂತಹದ್ದು. ನಾನು ಒಂದು ಮಾತು ಹೇಳ್ತೇನೆ, ಒಬ್ಬನೇ ವಿದ್ಯಾರ್ಥಿ ಇದ್ರೂ ಕೂಡ ಆ ಶಾಲೆಯನ್ನು ಮುಚ್ಚಬಾರದಂತ. ಒಬ್ಬನೇ ಒಬ್ಬ ರೋಗಿ ಇದ್ದಾನೆ ಅಂತ ಆಸ್ಪತ್ರೆಯನ್ನು ಮುಚ್ಚಿದ ಪ್ರಕರಣ ಇಲ್ಲಿ ಇಲ್ಲ. ಆದ್ರಿಂದ ಶಿಕ್ಷಣ ಮತ್ತು ಆರೋಗ್ಯ ದೇಶದ ಸ್ವಸ್ಥ ಸ್ವಾಸ್ಥ್ಯಕ್ಕೆ ಅತ್ಯಂತ ಅಗತ್ಯವಾದಂತಹ ವಿಷಯ. ಈ ಬಗ್ಗೆ ಅದನ್ನು ಹೇಗೆ ಮಾಡಬೇಕು? ಗ್ರಾಮ ಪಂಚಾಯಿತಿ ಒಂದಿರ್ತದೆ, ಅಲ್ಲೊಂದು ಕ್ಲಸ್ಟರ್, ಅಲ್ಲಿ ಪ್ರಾಥಮಿಕ ಹಂತದಿಂದ ಉನ್ನತ ಶಿಕ್ಷಣದವರೆಗೆ ಎಲ್ಲ ಸೌಲಭ್ಯಗಳನ್ನು ಕಲ್ಪಿಸುವಂತ ಬಗ್ಗೆ ಅನೇಕ ತಜ್ಞರು ಅಭಿಪ್ರಾಯ ಕೊಟ್ಟಿದ್ದಾರೆ. ಆ ಅಭಿಪ್ರಾಯಗಳನ್ನೆಲ್ಲ ಸಂಗ್ರಹಿಸಿ ರಾಜ್ಯ ಸರ್ಕಾರ ಒಂದು ತೀವ್ರವಾಗಿ ವಿಚಾರ ಮಾಡಿ ಇಡೀ ಭಾರತಕ್ಕೆ ಮಾದರಿಯಾಗುವಂತಹ ಒಂದು ಕ್ರಮವನ್ನ ಅನುಸರಿಸಿದರೆ ಎಲ್ಲರಿಗೂ ಕೂಡ ಸಮಾನ ರೂಪದಲ್ಲಿ ಶಿಕ್ಷಣ ದೊರೆಯುತ್ತದೆ ಅಂತ ನಾನು ಭಾವಿಸಿದ್ದೇನೆ. ಇವತ್ತು ಆಧುನಿಕ ತಂತ್ರಜ್ಞಾನ, ಟೆಕ್ನಾಲಜಿ, ಮಾಡರ್ನ್ ಟೆಕ್ನಾಲಜಿ ಅಂತ ಏನಂತೀವಿ, ಅದು ಅದನ್ನು ಭಾಷೆಯ ಬೆಳವಣಿಗೆಗೆ ಹೇಗೆ ಬಳಸಿಕೊಳ್ಳಬೇಕು ಅನ್ನೋದು ಬಹಳ ಮುಖ್ಯವಾದಂಥ. ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಅದು ನಮ್ಮೆಲ್ಲರಿಗೂ ಹೆಮ್ಮೆ ಬರುವಂತಹ ವಿಷಯ. ಈ ಸಹಸ್ರಾರು ವರ್ಷಗಳ ಪ್ರಯಾಣದಲ್ಲಿ ನಮ್ಮ ಕನ್ನಡ ಭಾಷೆ ಮುಕ್ಕಾಗದ ಹಾಗೆ ಜೀವಂತವಾಗಿ ಜ್ವಲಂತವಾಗಿ ಉಳಿದಿದೆ. ಅದಕ್ಕೆ ಕಾರಣ ನಮ್ಮ ಭಾಷೆ ಕಾಲದ ಬೆಳವಣಿಗೆಯ ಜೊತೆಯಲ್ಲಿ ಹೆಜ್ಜೆ ಹಾಕ್ತಾ ಬಂದಿದೆ, ಅದೆಂದೂ ಹಿಂದೆ ಸರಿದಿಲ್ಲ. ಕನ್ನಡ ಅತ್ಯಂತ ಶ್ರೀಮಂತವಾಗಿ ಬೆಳೆದಂಥ ಭಾಷೆ. ಪ್ರಾಚೀನ ಕನ್ನಡ, ಹಳೆಗನ್ನಡ, ನಡುಗನ್ನಡ, ಆಧುನಿಕ ಕನ್ನಡ ಇವೆಲ್ಲ ಹೀಗೆ ನಮ್ಮ ಭಾಷೆಯಾದ ಕನ್ನಡ ಆಯಾ ಕಾಲದ ರಾಜಕೀಯ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಬೆಳವಣಿಗೆಗಳು ನೀಡಿದಂಥ ಕೊಡುಗೆಯನ್ನು ಮೈಗೂಡಿಸಿಕೊಂಡು ಸೊಗಸಾಗಿ ನಡೆನಡೆಸಿದೆ. ಈಗ ಜಾಗತಿಕ ಸಂವಹನದ ಚಹರೆಯನ್ನು ಪಡೆದಿರತಕ್ಕಂಥ ನಮ್ಮ ಭಾಷೆ ಈ ತಂತ್ರಜ್ಞಾನದ ನೆರವನ್ನು ಪಡೀಲೇಬೇಕಾಗ್ತದೆ. ಅದನ್ನೇ ಯಾವುದು ಆಧುನಿಕ ಮತ್ತು ನಮಗೆ ಒಗ್ಗದೇ ಇರೋದು ಅಂತ ನಾವು ಇದುವರೆಗೂ ತಿಳಿದಿದ್ದೇವೋ, ಆಧುನಿಕ ತಂತ್ರಜ್ಞಾನವನ್ನು ಬಿಟ್ಟು ಇವತ್ತು ಯಾವುದೂ ನಡೆಯಲಿಕ್ಕೆ ಸಾಧ್ಯವಿಲ್ಲ. ಇದರ ಬಗ್ಗೆ ನಾವು ತುಂಬಾ ಎಚ್ಚರಿರಬೇಕು. ಎಷ್ಟು ಸಾಧ್ಯ ಅಷ್ಟು ಕ್ಷೇತ್ರಗಳಲ್ಲಿ ಈ ಆಧುನಿಕ ತಂತ್ರಜ್ಞಾನವನ್ನು ನಾವು ಬಳಸಿಕೊಳ್ಳಬೇಕಾದಂತಾಗತ್ತೆ. ಯಾವ ಕಾರಣದಲ್ಲೂ ಕೂಡ ನಮ್ಮ ಕರ್ನಾಟಕ ಹಿಂದೆ ಬೀಳಬಾರದು ಅಂತ ಹೇಳಿ ನಾನು ಆಶಿಸ್ತೇನೆ. ತಂತ್ರಜ್ಞಾನದ ಕನ್ನಡಕ ಇವತ್ತು ಅದಿಲ್ಲದೆ ಜಗತ್ತಿನ ನೋಡ್ಲಿಕ್ಕೆ ಸಾಧ್ಯವಿಲ್ಲ. ಹಿಂದಿನ ಕಾಲದಲ್ಲಿ ಕಾಲಜ್ಞಾನ, ಬ್ರಹ್ಮಜ್ಞಾನ ಇಂತಾದ ಅರಿವಿನ ಮೂಲಗಳನ್ನ ಕೈವಶ ಮಾಡಿಕೊಳ್ಳಲು ಶ್ರಮ ಪಡಬೇಕಾಗಿತ್ತು. ಆದರೆ ಇದಕ್ಕೆ ತಂತ್ರಜ್ಞಾನ ಎಂಬ ಒಂದು ಪದವನ್ನು ಕೂಡ ಸೇರಿಸುವರು. ಇದು ಕೇವಲ ತಮಾಷೆಗೆ ಹೇಳೋ ಮಾತಲ್ಲ. ಏಕೆಂದ್ರೆ ಇವಾಗ ಕಾಲಜ್ಞಾನವನ್ನು ಬ್ರಹ್ಮಜ್ಞಾನವನ್ನು ತಿಳಿದುಕೊಳ್ಳಲಿಕ್ಕೆ ತಂತ್ರಜ್ಞಾನ ಬೇಕಾಗಿದೆ ಅಂತ ಬೆಳವಣಿಗೆಯಾಗಿದೆ. ಕನ್ನಡ ಭಾಷೆ ಇನ್ನಷ್ಟು ಸಂಪನ್ನವಾಗಬೇಕಾದ್ರೆ, ಸಂಪೂರ್ಣ ಅಂತ ಅನಿಸ್ಬೇಕಾದ್ರೆ ಮತ್ತು ಮುಖ್ಯವಾಗಿ ಸಮಕಾಲೀನ ಅಂತ ಅನಿಸ್ಕೊಳ್ಬೇಕಾದ್ರೆ ಅದಕ್ಕೆ ತಂತ್ರಜ್ಞಾನದ ಶಕ್ತಿಯನ್ನ ಕೊಡೋದು ಅತ್ಯಂತ ಅನಿವಾರ್ಯ. ಕನ್ನಡ ಇದಕ್ಕೆ ಬೇಕಾದಂಥ ಸಿದ್ಧತೆ ಮತ್ತು ಅನುಕೂಲತೆಗಳನ್ನ ನಾವು ಸಮರೋಪಾದಿಯಲ್ಲಿ ಕಲ್ಪಿಸದಿದ್ರೆ ನಾವು ಹಿಂದೆ ಉಳಿದು ಬಿಡ್ತೇವೆ. ಹಾಗೇನೆ ಈ ಇಡೀ ಎಲ್ಲ ರಾಜ್ಯಗಳನ್ನು ಕಾಡ್ತಾ ಇರುವಂತಹ ಸಮಸ್ಯೆ ಗಡಿ ಸಮಸ್ಯೆ, ಅಂತಾರಾಜ್ಯ ಗಡಿ, ಅಂತಾರಾಜ್ಯ ವಲಸೆ, ಅಂತಾರಾಜ್ಯ ಜಲ, ಈ ಸಮಸ್ಯೆಗಳನ್ನು ನಿವಾರಿಸಲಿಕ್ಕೆ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯಲ್ಲಿ ಎಲ್ಲ ಮುಖ್ಯಮಂತ್ರಿಗಳು ಇರುವಂತಹ ಸಭೆ, ಅಲ್ಲಿ ಹೇಗಾದ್ರೂ ಮಾಡಿ ಒಂದು ರಾಷ್ಟ್ರೀಯ ನೀತಿಯನ್ನ ಅನುಸರಿಸಬೇಕು. ಅಲ್ದಿದ್ರೆ ಪದೇ ಪದೇ ಈ ಚ ಘರ್ಷಣೆಗಳು ಉಂಟಾಗ್ತದೆ ಅನ್ನುವಂಥದ್ದು. ಇನ್ನು ಪ್ರಾದೇಶಿಕ ಅಸಮಾನತೆ, ಈಗಾಗಲೇ ಸರ್ಕಾರ ನನಗೆ ಗೊತ್ತಿರೋ ಹಾಗೆ ಕೆಲವು ಕ್ರಮಗಳನ್ನು ಕೈಗೊಂಡಿದೆ. ಕಿತ್ತೂರು ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕದ ಭಾಗದ ಹಿಂದುಳಿದ ಪ್ರದೇಶಗಳಿಗೆ ಒಂದಿಷ್ಟು ಗಮನ ಕೊಡಬೇಕಾದ ಅಗತ್ಯ ಇದೆ. ಇನ್ನು ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತ ಮಾನ್ಯ ಮುಖ್ಯಮಂತ್ರಿಗಳ ಘೋಷಣೆ ಮಾಡೋದು ಒಂದು ಜಾಗತಿಕ ಇತಿಹಾಸದ ದಾಖಲೆಯಾಗಿದೆ.
ಈಗ ಅದರ ಅನುಷ್ಠಾನ ಆಗಬೇಕಾಗಿದೆ. ಅದಕ್ಕಾಗಿ ಹನ್ನೆರಡನೇ ಶತಮಾನದ ಶರಣರ ಕ್ಷೇತ್ರಗಳೇನಿದೆ, ಆ ಕ್ಷೇತ್ರಗಳ ಸಂರಕ್ಷಣೆಗೆ ಒಂದು ಸೇರಿದಂತೆ ಒಂದು ವಿಶೇಷಾಧಿಕಾರದ ಪ್ರಾಧಿಕಾರವನ್ನ ನಾವು ತಾವು ರಚನೆ ಮಾಡ ಮಾಡಬೇಕು ಅಂತ ಪ್ರಾರ್ಥನೆ ಮಾಡ್ತೇವೆ. ಕನ್ನಡ ಸಾಹಿತ್ಯ ಪರಿಷತ್ಗೆ ನನ್ನದೊಂದು ಸಲಹೆ, ಶಾಲಾ ಶಿಕ್ಷಕರಿಗೆ ಈ ಸಾಹಿತ್ಯ ಸಂಸ್ಕೃತಿಗಳ ಬಗ್ಗೆ ಅಲ್ಲಲ್ಲಿ ಶಿಬಿರಗಳನ್ನು ಮಾಡಿ ಅವರನ್ನು ಸಜ್ಜುಗೊಳಿಸಿದರೆ ಗ್ರಾಮಾಂತರದಲ್ಲಿ ಕನ್ನಡದ ಬೆಳವಣಿಗೆಗೆ ಹೆಚ್ಚು ಅವಕಾಶವಾಗ್ತದೆ. ಕನ್ನಡ ಬಂಧುಗಳೇ, ಇದುವರೆಗೆ ನಾನು ಸೇರಿ ಎಂಬತ್ತೇಳು ಸಮ್ಮೇಳನಾಧ್ಯಕ್ಷರ ಭಾಷಣಗಳನ್ನ ಕೇಳಿದ್ದೀರಿ. ಸಾಮಾನ್ಯವಾಗಿ ಇರುವ ಅಭಿಪ್ರಾಯ ಅಂದರೆ ಸಮ್ಮೇಳನಾಧ್ಯಕ್ಷರ ಭಾಷಣಗಳನ್ನ ಎಲ್ಲರೂ ಕೇಳುತ್ತಾರೆ, ನಂತರ ಮರೆಯುತ್ತಾರೆ ಎನ್ನುವುದು. ಸರ್ಕಾರವಂತೂ ಇದಕ್ಕೆ ಕಿವಿ ಕೊಡೋದಿಲ್ಲ ಅನ್ನುವಂಥ ಅಭಿಪ್ರಾಯವೂ ಇದೆ. ಈ ಧೋರಣೆ ಬದಲಾಗಬೇಕು. ನನ್ನ ಭಾಷಣದಲ್ಲಿ ಇರ್ತಕ್ಕಂಥ ಆಶಯಗಳನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಕಾರ್ಯಗತಗೊಳಿಸಲು ತೊಡಗುವಂತಾಗಬೇಕು. ಹಾಗೆ ತೊಡಗುವಂತೆ ಮಾಡಲು ನಾವು ನೀವು ಎಲ್ಲರೂ ಕೂಡ ಸರ್ಕಾರದ ಮೇಲೆ ಅಗತ್ಯ ಒತ್ತಡವನ್ನ ತಂದು ಕಾರ್ಯೋನ್ಮುಖವಾಗಬೇಕು. ನಮ್ಮ ಕನ್ನಡ ನಾಡಿನ ಜನ ಈ ಬಗ್ಗೆ ಸದಾ ಜಾಗೃತರಾಗಿರ್ತಾರೆ ಅನ್ನುವಂಥ ವಿಶ್ವಾಸ ಇದೆ.